ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಿವರ್ಸರಿ ಸಂಭ್ರಮದಲ್ಲಿದ್ದ ಸೂರ್ಯ ಮೀನಾಗೆ ಕೇಕ್ ಕಟಿಂಗ್ ಎಲ್ಲ ಮಾಡಿಸಿದ ನಂತರ ಶ್ರುತಿ ಎಲ್ಲರೂ ಅವ್ರ ಬಗ್ಗೆ ಅಭಿಪ್ರಾಯನ ಹೇಳಬೇಕು ಅಂತ ಹೇಳಿ ವಿಡಿಯೋ ಮಾಡೋಕ್ಕೆ ಶುರು ಮಾಡ್ತಾಳೆ. ಆಗ ರೋಹಿಣಿ, ಮನೋಜ ಹಾಗೂ ಶಾಂತಿ ಅವ್ರ ಬಗ್ಗೆ ನೋವಾಗೋ ರೀತಿ ಮಾತಾಡಿ ಅವ್ರಿಗೆ ಬೇಸರ ಮೂಡಿಸ್ತಾರೆ. ಹಾಗೆ ರಂಗನಾಥ್ ಹಾಗೂ ಉಳಿದವರೆಲ್ಲ ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯನ ಹೇಳಿದಾಗ ಮೀನಾ ಹಾಗೂ ಸೂರ್ಯಗೆ ಖುಷಿ ಆಗುತ್ತೆ. ಹಾಗೆ ಅದೇ ಟೈಮ್ಗೆ ಸರಿಯಾಗಿ ಸಂಭ್ರಮನ ಹಾಳು ಮಾಡೋಕಂತ ಮಂಜ ಹೂವಿನ ಹಾರ ಹಾಗೂ ಗಿಫ್ಟ್ನ ತಗೊಂಡ್ಬರ್ತಾನೆ. ಅವನ್ನ ನೋಡಿದಂಥ ಮನೆಯವರೆಲ್ಲರಿಗೂ ಶಾಕ್ ಆಗುತ್ತೆ. ಆಗ ಸೂರ್ಯ ಮಂಜ ತಂದಿರೋ ಶರ್ಟ್ನ ಹಾಕ್ಕೊಂಡು ಅವ್ನು ತಂದಿರೋ ಮಾಲೆನ ಇಬ್ರು ಎಕ್ಸ್ಚೇಂಜ್ ಮಾಡ್ತಾರೆ. ಹಾಗೆ ಮಂಜನ್ನ ಪಕ್ಕಕ್ಕೆ ಕರ್ಕೊಂಡೋಗಿ, ನೋಡೋ ಮಂಜ, ನೀ ಇಲ್ಲಿ ಎದಕ್ಕೆ ಬಂದಿದೀಯ ಅಂತ ನನ್ಗೆ ಚೆನ್ನಾಗಿ ಗೊತ್ತು. ಸದ್ಯದಲ್ಲೇ ಕಾಗೆ ಸುಬ್ಬಂಗೂ ನನಗೂ ಇದೆ, ಮಧ್ಯದಲ್ಲಿ ನೀನೇನಾದರೂ ಬಂದರೆ ನಾಯಿ ಥರ ಸತ್ತೋಗ್ಬಿಡ್ತೀಯ ಅಂತ ಹೇಳ್ತಾ ಮಂಜನ್ನ ಅಲ್ಲಿಂದ ಕಳಿಸ್ತಾನೆ. ಅದನ್ನ ನೋಡಿದಂಥ ಮೀನಾ ಅವರಿಬ್ಬರನ್ನ ನೋಡಿ ಕೋಪಗೊಳ್ತಾಳೆ. ಆನಿವರ್ಸರಿ ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಶಾಂತಿ ರಂಗನಾಥ್ ಅವ್ರಿಗೆ ಎಲೆ ಅಡಿಕೆ ಹಾಕಿ ಕೊಡ್ತಾ ಇರ್ತಾಳೆ. ಆಗ ಅಲ್ಲೇ ರವಿ, ಶ್ರುತಿ ಹಾಗೂ ಮನೋಜ್, ರೋಹಿಣಿ ಕೂತ್ಕೊಂಡಿರ್ತಾರೆ. ಅಕ್ಕಿ ಸೂರ್ಯ ಮೀನನ್ನ ಕರೆದು ದೃಷ್ಟಿ ತೆಗಿಬೇಕು ಅಂತ ಹೇಳಿದಾಗ ಶಾಂತಿ ನನ್ನ ಸೊಸೆಗೂ ದೃಷ್ಟಿ ತೆಗೀರಿ ಅಂತ ಹೇಳಿ, ಹೋಗ್ರಮ್ಮ ನೀವು ಹೋಗ್ರಿ ಅಂತ ಹೇಳ್ತಾರೆ. ಅವ್ರಿಗೆ ಯಾಕೆ ಇವತ್ತು ಆನಿವರ್ಸರಿ ಫಂಕ್ಷನ್ ಇರೋದು ಸೂರ್ಯ ಮೀನಂದು ಅಂತ ಹೇಳಿ ಲಕ್ಕಿ ಹೇಳಿದಾಗ, ಇವ್ರಿಗೂ ತೆಗೀರಿ, ಬೆಳಗ್ಗೆಯಿಂದ ಅವರಷ್ಟೇ ಮಾಡ್ಕೋತಿಲ್ವಾ ಅಂತ ಹೇಳಿದಾಗ, ಹೌದು ನಿನ್ನ ಥರ ನಾನು ಭೇದ ಭಾವ ಮಾಡಲ್ಲ, ಎಲ್ಲರಿಗೂ ಸೇರಿ ದೃಷ್ಟಿ ತೆಗಿತೀನಿ ಅಂತ ಹೇಳಿ ಲಕ್ಕಿ ಮೀನಾ ಸೂರ್ಯನ ಅವರ ಮಧ್ಯೆನೇ ಕುಂದಿರಿಸಿ ಎಲ್ಲರಿಗೂ ಸೇರಿ ದೃಷ್ಟಿ ತೆಗೆದು ಅದನ್ನ ಹೊರಗಡೆ ಹಾಕಿ ಬರ್ತಾರೆ. ಈ ಕಡೆ ಸೂರ್ಯ ಮೀನಾ ಹೊರಗಡೆ ಮಲಗಲಿಕ್ಕೆ ಹಾಸಿಗೆನ ತಗೊಂಡು ಹೊರಡ್ತಾ ಇರ್ತಾರೆ. ಅದನ್ನು ನೋಡಿದಂಥ ಲಕ್ಕಿ ಎಲ್ಲಿ ಹೋಗ್ತಾ ಇದ್ದಾರೆ ಅಂತ ಕೇಳಿದಾಗ ಮಲಗೋಕೆ ಅಂತ ಹೇಳ್ತಾಳೆ. ನೀವ್ಯಾಕೆ ಹೊರಗಡೆ ಹೋಗಿ ಮಲಗಬೇಕು ಅಂತ ಕೇಳಿದಾಗ ಅಲ್ಲೇ ಇರುವ ಶಾಂತಿ ಮನೇಲಿ ರೂಮ್ಗಳ ಕೊರತೆ ಇದೆ ಅಂತ ಹೇಳ್ತಾಳೆ. ರೋಹಿಣಿ, ಮನೋಜ್ ಹಾಗೂ ಶ್ರುತಿ ರವಿ ಬೆಳಗ್ಗೆ ಬೇಗ ಎದ್ದು ಕೆಲ್ಸಕ್ಕೆ ಹೋಗಬೇಕು ಅಂತ ಶಾಂತಿ ಹೇಳಿದಾಗ ಸೂರ್ಯ ಮೀನನ್ನು ಹೋಗ್ತಾರಂತ ಹೇಳಿ ಲಕ್ಕಿ ಜೋರು ಮಾಡ್ತಾಳೆ. ಅವಳೆಲ್ಲಿ ಹೋಗ್ತಾಳೆ, ಅವಳು ಮೂರೊತ್ತು ಮನೇಲೇ ಬಿದ್ದಿರ್ತಾಳೆ ಅಂತ ಶಾಂತಿ ಹೇಳಿದಾಗ, ಮನೆಯವರೆಲ್ಲರೂ ತಿಂತಾರಲ್ಲ ಗಂಟ್ಲು ಪೂರ್ತಿ, ಅದನ್ನ ಯಾರು ಬೇಸಾಕೋದು, ಮೀನಾನೇ ಅಲ್ವಾ ಅಂತ ಹೇಳಿ ಲಕ್ಕಿ ಹೇಳ್ತಾಳೆ. ಆಗ ಸೂರ್ಯ, ಲಕ್ಕಿ ನಮಗೆ ಹೊರಗಡೆ ನಕ್ಷತ್ರನ ಎಣಿಸ್ಕೊಳ್ತಾ ಮಕ್ಕೊಂಡ್ರೆ ನಿದ್ದೆ ಬರೋದು ಅಂತ ಹೇಳಿದಾಗ, ಹ್ಞೂ ಅಜ್ಜಿ ನನಗೂ ಕೆಲಸ ಮಾಡಿ ಸುಸ್ತಾಗಿರುತ್ತೆ, ತಲೆ ದಿಂಬ ಮೇಲೆ ತಲೆ ಇಟ್ಟರೆ ಸಾಕು ನಿದ್ದೆ ಹತ್ಬಿಡುತ್ತೆ ಅಂತ ಹೇಳಿದಾಗ ಅದನ್ನು ಕೇಳಿಸ್ಕೊಂಡಂಥ ಶಾಂತಿ, ಹ್ಞೂ ಕಣೆ ನಾನು ಕೆಲಸ ಮಾಡಿದೆ ಮಾಡಿದೆ ಅಂತ ಒತ್ತಿ ಒತ್ತಿ ಒತ್ತು ಶಾವ್ಗೆ ಥರ ಹೇಳಿಬಿಡು ಅಂತ ಹೇಳಿ ಜೋರು ಮಾಡ್ತಾ ಇರ್ತಾಳೆ. ಶಾಂತಿ ಹಾಗೂ ಲಕ್ಕಿ ನಡುವೆ ಮಾತುಕತೆ ನಡೀತಾ ಇರುತ್ತೆ. ಆಗ ಸೂರ್ಯ ಹಾಗೂ ಮೀನಾ ಇಬ್ಬರು ನಾವು ಹೊರಗಡೆ ಹೋಗಿ ಮಲಗ್ತೀವಿ ಅಂತ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಮನೋಜ ನನಗೂ ನಿದ್ದೆ ಬರ್ತಾ ಇದೆ ಅಂತೀನಿ ಅಂತ ಹೇಳಿದಾಗ ಕೈಯಲ್ಲಿ ಕಂಕಣ ಇದೆ ಅಂತ ಹೇಳ್ತೀನಿ ಅಂತ ಹೇಳಿ ರೋಹಿಣಿ ಮನೋಜ್ ಇಬ್ಬರು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ರಂಗನಾಥ್ ಅವರು ಶಾಂತಿಗೆ ನಾನೇನು ಹೇಳ್ತೀನಿ ಅಂತಂದರೆ ನೀವೇನು ಹೇಳೋದು ಬೇಡ, ನಾನೀಗ ಒಳಗಡೆ ಹೋಗ್ತೀನಿ ಅಂತ ಹೇಳ್ತೀನಿ ಅಂತ ಹೇಳಿ ಶಾಂತಿನೂ ಒಳಗಡೆ ಹೋಗ್ತಾರೆ. ಈ ಕಡೆ ರಂಗನಾಥ್ ಅವರು ರವಿ ಶ್ರುತಿಗೆ ನೀವೇನು ಹೇಳ್ತೀರಪ್ಪ, ನೀವು ಹೊರಡಿ ಅಂತ ಹೇಳಿ ಅವರನ್ನು ಕಳಿಸ್ತಾರೆ.
ಈ ಕಡೆ ಸೂರ್ಯ ಮೀನಾ ಹೊರಗೆ ಹೋಗಿ ಮಲಗಿದ್ದನ್ನು ನೋಡಿದಂಥ ಲಕ್ಕಿ ರಂಗನಾಥ್ ಅವ್ರಿಗೆ, ನೋಡು ರಂಗ, ಇವತ್ತು ಅವ್ರ ಆ್ಯನಿವರ್ಸರಿ ಬೇರೆ ಇದೆ ಅಂತೆ, ಹೊರಗೆ ಹೋಗಿ ಮಲಗ್ತಾ ಇದ್ದಾರೆ ಅಂತೇಳಿ ತುಂಬ ಬೇಜಾರು ಮಾಡಿಕೊಂಡು ಮಾತಾಡ್ತಾ ಇರ್ತಾಳೆ. ಮೀನಾ ನೀರನ್ನ ತುಂಬಿಸ್ಕೊಳಕ್ಕಂತ ಅಡುಗೆ ಮನೆಗೆ ಬಂದಾಗ ಅಲ್ಲಿಗೆ ಬಂದಂಥ ಶ್ರುತಿ ಇದನ್ನ ತಗೊಳ್ಳಿ ಅಂತ ಹೇಳ್ತಾಳೆ. ಏನದು ಶ್ರುತಿ ಅಂತ ಕೇಳಿದಾಗ, ಟೆಂಟ್ ಮೀನಾ ಅವರೇ, ಇದನ್ನ ನಾನು ರವಿ ಯೂಸ್ ಮಾಡಬೇಕು ಅಂತ ಮಾಡಿದ್ವಿ, ಬಟ್ ಆಗಲೇ ಇಲ್ಲ, ಒಂದೇ ದಿನ ಯೂಸ್ ಮಾಡಿದ್ವಿ, ಇದನ್ನಾದರೂ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಹೊರಗಡೆ ಮೀನಾಗೋಸ್ಕರ ಕಾಯ್ತಿದ್ದ ಸೂರ್ಯ ಹಾಡು ಹೇಳ್ತಾ ಕೂತ್ಕೊಂಡಿರ್ತಾನೆ. ಆಗ ಅಲ್ಲಿಗೆ ಬಂದ ಮೀನಾ ನೋಡಿ, ಏನೇ ಹಾಲು ಹಣ್ಣು ಹೂವು ಇದೆಲ್ಲ ಇರುತ್ತಲ್ಲ, ಇದನ್ನೇನು ತರಲಿಲ್ವಾ ನೀನು ಅಂತ ಕೇಳಿದಾಗ, ಏನ್ರಿ ಫಸ್ಟ್ ನೈಟ್ನ ನೆನಪು ಮಾಡ್ಕೊಂಡ್ರ ಅಂತ ಹೇಳಿ ಸೂರ್ಯನ ಕಾಲು ಎಳಿತಾ ಇರ್ತಾಳೆ ಮೀನಾ. ಹ್ಞೂ ಕಣೇ, ಏನೇ ಒಂದು ಕೈ ಹಿಂದೆ ಇಟ್ಕೊಂಡಿದ್ಯಾ, ಏನಾದರೂ ಕರಿ ನಾಯಿ ಹಳೆ ಸನ್ಯಾಸಿ ಏನಾದರೂ ತಂದಿದ್ಯಾ ಅಂತ ಕೇಳಿದಾಗ, ಓ ಇಂಥ ಹೆಸರಿನವೆಲ್ಲ ಕುಡಿತೀರಾ ನೀವು ಅಂತ ಹೇಳಿ ಮೀನಾ ಸೂರ್ಯಂಗೆ ಚೇಷ್ಟೆ ಮಾಡ್ತಾ ಇರ್ತಾಳೆ. ಆಗ ಮೀನಾ ತಗೊಳ್ಳಿ ಹಿಡ್ಕೊಳ್ಳಿ ಅಂತ ಹೇಳಿ ಕೈಯಲ್ಲಿರೋದನ್ನ ಕೊಡ್ತಾಳೆ. ಅದು ಟೆಂಟ್ ಆಗಿರುತ್ತೆ. ಆಗ ಸೂರ್ಯ ಇದೇನೆ ಅಂತ ಕೇಳಿದಾಗ ಶ್ರುತಿ ಅವ್ರು ಕೊಟ್ಟರು ಅಂತ ಹೇಳಿ ಈ ಕಡೆ ಸೂರ್ಯ ಆ ಟೆಂಟ್ನ ರೆಡಿ ಮಾಡಿಕೊಂಡು ಅದರಲ್ಲಿ ಸೂರ್ಯ ಮೀನಾ ಕುತ್ಕೊಂಡು ಸಖತ್ತಾಗಿದೆ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಹಾಗೆ ಒಂದು ಲೈಟ್ ಇದ್ದರೆ ಚೆನ್ನಾಗಿರ್ತಿತ್ತು ಅಂತ ಮೀನಾ ಹೇಳಿದಾಗ, ಲೈಟಾ ನೋಡಿ ಆ ಚಂದ್ರನ ಅವನೇ ಒಂದು ಲೈಟ್ ಇದ್ದಂಗೆ ಭೂಮಿಗೆಲ್ಲ ಅವನೇ ಕಣೆ ಬೆಳಕು ಕೊಡೋದು, ನನ್ನ ಹೆಂಡ್ತಿಗೋಸ್ಕರ ಸ್ವಲ್ಪ ಕೆಳಗಿಳಿದು ಬಾ ಅಂತ ಹೇಳಿ ನಗಾಡ್ತಾ ಇಬ್ಬರು ಮಲ್ಕೋತಾರೆ. ಈ ಕಡೆ ಲಕ್ಕಿ ರಂಗನಾಥ್ ಅವ್ರ ಹತ್ರ ಮಾತಾಡಬೇಕು ಅಂತ ರೂಮ್ಗೆ ಬಂದಾಗ ಶಾಂತಿ ರಂಗನಾಥ್ ಅವ್ರಿಗೆ ಹಾಲು ಕೊಡ್ತಾ ಇರ್ತಾಳೆ. ಅತ್ತೆ ನಿಮಗೂ ಬೇಕಾ, ಇದೇ ತಂದು ಕೊಡ್ತೀನಿ ಅಂತ ಹೇಳಿದಾಗ, ಬೇಡ ಕಣೆ, ನಾನು ನಿಮ್ಮಿಬ್ಬರ ಹತ್ರನೂ ಮಾತಾಡಬೇಕು ಅದಕ್ಕೆ ಬಂದೆ ಅಂತ ಹೇಳ್ತಾ, ನೋಡು ರಂಗ, ಸೂರ್ಯ ಮೀನಾ ಹೊರಗಡೆ ಮಲಗಿದ್ನ ನೋಡಿ ನನಗೆ ತುಂಬ ಸಂಕಟ ಆಗ್ತಾ ಇದೆ ಅಂತ ಹೇಳ್ತಾಳೆ. ಆಗ ಶಾಂತಿ, ಅಯ್ಯೋ ಅದು ಅವ್ರಿಗೆ ಅಭ್ಯಾಸ ಆಗಿದೆ ಬಿಡಿ ಅಂತ ಹೇಳ್ತಾ ಇರುವಾಗ ಲಕ್ಕಿಗೆ ಕೋಪ ಬಂದು, ನಿನಗೆ ಬುದ್ಧಿ ಇಲ್ವೇನೆ, ಇನ್ನೂ ಎಷ್ಟು ದಿನ ಅಂತ ಗಂಡ ಹೆಂಡತಿಗೆ ಹೊರಗಡೆ ಮಲ್ಕೋಬೇಕು ಅಂತ ಹೇಳಿದಾಗ, ಅಯ್ಯೋ ನಾ ಹೇಳಿದೆ ಅವ್ರಿಗೆ ಬೇಕಿದ್ರೆ ಹಾಲಲ್ಲಿ ಮಲ್ಕೊಳ್ಳಿ, ಅಡುಗೆ ಮನೇಲಿ ಮಲ್ಕೊಳ್ಳಿ, ಅವ್ರು ಮಲ್ಕೊಳ್ಳಿಲ್ಲ, ನನ್ನ ಮಾತು ಕೇಳ್ತಾರ ಇಲ್ಲಿ ಯಾರು ಅಂತ ಹೇಳಿ ಶಾಂತಿ ಬೈತಾ ಇರ್ತಾಳೆ. ಆಗ ಲಕ್ಕಿ, ನೋಡು ರಂಗನಾಥ, ಬೆಳಗ್ಗೆ ಮನೆಯವ್ರನ್ನೆಲ್ಲ ಸೇರಿಸು ಒಂದು ಮೀಟಿಂಗ್ ಮಾಡಬೇಕು ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಲಕ್ಕಿ ಮಾತಿನಂತೆ ಎಲ್ಲರೂ ಬೆಳಗ್ಗೆ ಹಾಲಲ್ಲಿ ಸೇರಿರ್ತಾರೆ. ಆಗ ಸೂರ್ಯ ಮನೋಜನ್ ಕಾಲು ಎಳಿತಾ ಇರ್ತಾನೆ. ಆಗ ಲಕ್ಕಿ, ಈಗ ನಾವು ಒಂದು ಗಂಭೀರವಾದ ವಿಷಯನ ಮಾತಾಡಬೇಕು ಅಂತ ಹೇಳಿದಾಗ ಅಲ್ಲಿರುವ ಮನೋಜ, ಲಕ್ಕಿ ಎಲ್ಲಿ ಸೈನ್ ಹಾಕಬೇಕು ಹೇಳಿ, ನಿಮ್ಮ ಇಡೀ ಆಸ್ತಿ ಏನು ನನಗೆ ಬೇಕಾಗಿಲ್ಲ ಅಂತ ಹೇಳ್ತಾ ಇರ್ತಾನೆ. ಆಗ ಲಕ್ಕಿಗೆ ಕೋಪ ಬಂದು, ಥೂ ನೀನ ಬರೀ ಕಿತ್ಕೊಂಡು ತಿನ್ನೋದ್ರಲ್ಲೇ ಇರ್ತಾನೆ, ಆಸ್ತಿ ಅಂತೆ ಆಸ್ತಿ ಜಾಡ್ಸೋದ್ರೆ ಅಂದರೆ ಅಸ್ಥಿ ಪಂಜರನೂ ಸಿಗಲ್ಲ ಅಂತ ಹೇಳಿ ಮನೋಜನ್ಗೆ ಬೈತಾ ಇರ್ತಾರೆ. ಆಗ ಶ್ರುತಿ, ಅಜ್ಜಿ ಏನು ವಿಷಯ ಅಂತ ಬೇಗ ಹೇಳಿ, ನಾನು ಡಬ್ಬಿಂಗ್ ಹೋಗಬೇಕು ಅಂತ ಅಂದಾಗ, ಇರೇ ಅಂತ ಹೇಳಿ, ನೋಡಿ ಇಲ್ಲಿ ಒಂದು ವಿಷಯ ಇತ್ಯರ್ಥ ಆಗಬೇಕು, ಇಲ್ಲಿ ಒಂದು ಜೋಡಿಗೆ ಅನ್ಯಾಯ ಆಗ್ತಾ ಇದೆ, ಅದನ್ನು ಸರಿಪಡಿಸ್ಬೇಕು ಅಂತ ಹೇಳಿದಾಗ ಮನೆಯಲ್ಲಿರೋ ಮೂರು ಜೋಡಿಗಳು ಮುಖ ಮುಖನ ನೋಡ್ಕೋತಾ ಇರ್ತವೆ. ಆಗ ರಂಗನಾಥ್ ಅವರು ರೂಮ್ ವಿಷಯ ಮಾತಾಡ್ತಿರೋದು ಅಂತ ಹೇಳಿದಾಗ, ಇಂಡಿಯಾ ಪಾಕಿಸ್ತಾನ್ ಕೇಸ್ ನಡೆಸೋ ರೀತಿ ನಡೆಸ್ತಾರೆ ನೋಡಿ ಅಂತ ಹೇಳಿ ಶಾಂತಿ ವ್ಯಂಗ್ಯವಾಗಿ ಮಾತಾಡ್ತಾಳೆ. ಆಗ ಲಕ್ಕಿ, ಹೌದು ಕಣೆ, ನಾವು ಭಾರತೀಯ, ನೀನು ಪಾಕಿಸ್ತಾನ್, ಸುಮ್ಮನೆ ನಿಂತ್ಕೊಳ್ಳಿ ಅಂತ ಹೇಳಿ ಶಾಂತಿಗೆ ಜೋರು ಮಾಡ್ತಾರೆ. ಆಗ ರಂಗನಾಥ್ ಅವರು, ನೋಡ್ರಪ್ಪ, ಇದು ಮೂರು ರೂಮಿನ ಮನೆ. ಒಂದರಲ್ಲಿ ನಾನು ಶಾಂತಿ, ಇನ್ನೊಂದರಲ್ಲಿ ಸೂರ್ಯ ಮೀನಾ, ಇನ್ನೊಂದರಲ್ಲಿ ಮನೋಜ ರೋಹಿಣಿ ಇದ್ದರು. ರವಿ ಆಗಾಗ ಬರ್ತಾ ಹೋಗ್ತಾ ಇದ್ದ, ಹಾಸ್ಟೆಲಲ್ಲಿ ಉಳಿತಾ ಇದ್ದ. ಆದ್ದರಿಂದ ರೂಮಿನ ಸಮಸ್ಯೆ ಇರಲಿಲ್ಲ. ಈಗ ಮನೇಲಿ 4 ಜೋಡಿಗಳಾಗಿದ್ದೇವೆ. ಪಾಪ ಸೂರ್ಯ ಮೀನಾ ಹೊರಗಡೆ ಮಲಗ್ತಾ ಇದ್ದೀರಾ ಅಂತ ಹೇಳಿದಾಗ ಸೂರ್ಯ, ಹಾಗೇನಿಲ್ಲಪ್ಪ, ನಾವು ಹೊರಗಡೆ ಗಾರ್ಡನಲ್ಲಿ ಆರಾಮಾಗಿ ಮಲಗ್ತಾ ಇದ್ದೇವೆ ಅಂತ ಹೇಳ್ತಾನೆ. ಆಗ ಶಾಂತಿ, ಬನ್ನಿ ಬನ್ನಿ, ಎಲ್ಲ ಸಮಸ್ಯೆ ಮುಗೀತಲ್ಲ, ಬನ್ನಿ ತಿಂಡಿ ತಿನ್ನೋಣ ಅಂತ ಹೇಳಿದಾಗ ಲಕ್ಕಿಗೆ ಕೋಪ ಬಂದು ಸುಮ್ಮನೆ ಇರಿ ಅಂತ ಹೇಳಿ ಶಾಂತಿನ ಗದರಿಸ್ತಾಳೆ. ಹೋಗೋ ರಂಗ, ನಿನ್ನ ಹೆಂಡ್ತಿಗೆ ಒಂದು ರಪ್ಪನ ಕೊಡು, ಹಂಗೋ ಕೆನ್ನೆ ಪೌಡ್ರ್ ಹಾಕ್ಕೊಂಡ್ರೆ ರೋಡಲ್ಲಿರೋ ಹಂಸ್ ಥರ ಕಾಣಬೇಕು ಅಂತ ಹೇಳಿ ರಂಗನಾಥ್ ಅವ್ರಿಗೆ ಹೇಳ್ತಾ ಇರ್ತಾಳೆ. ಹಾಗೆ ಸೂರ್ಯಂಗೆ, ನೋಡೋ ನೀ ಮಧ್ಯದಲ್ಲಿ ಮಾತಾಡಿದರೆ ಬಸ್ಕಿ ಹೊಡಿಬೇಕು ಅಂತ ಹೇಳಿ ಜೋರು ಮಾಡ್ತಾಳೆ. ನೋಡಿ, ನಾನೀಗ ಒಂದು ತೀರ್ಮಾನ ಮಾಡಿದ್ದೀನಿ, ಕಳೆಯಲ್ಲಿ ಒಂದು ಸ್ವಲ್ಪ ದುಡ್ಡು ಬಂದಿದೆ, ಅದಕ್ಕೆ ನಾನು ಒಂದು ಸ್ವಲ್ಪ ಸೇರಿಸಿ ಕೊಡ್ತೀನಿ, ಮನೆ ಮೇಲೆ ಒಂದು ರೂಮ್ ಕಟ್ಸೋಣ, ಅದರಲ್ಲಿ ಸೂರ್ಯ ಮೀನಾ ಇರ್ತಾರೆ ಅಂತ ಹೇಳ್ತಾಳೆ. ಆಗ ಮನೋಜ, ಅಜ್ಜಿ ಕಟ್ಸೋದು ಕಟ್ಸ್ಕೊಡ್ತೀರಾ, ಒಂದು ಡಬಲ್ ಬೆಡ್ರೂಮ್ ಮನೆಯೇ ಕಟ್ಸ್ಕೊಟ್ಬಿಡಿ, ಅದರಲ್ಲಿ ಆ ಹೊಸ ಮನೆಯಲ್ಲಿ ನಾನು ರೋಹಿಣಿ ಬೇಕಾದರೆ ಇರ್ತೇವೆ, ಈ ಹಳೆ ರೂಮಲ್ಲಿ ಬೇಕಾದ್ರೆ ಸೂರ್ಯ ಮೀನಾ ಇದ್ಬಿಡ್ಲಿ ಅಂತ ಹೇಳಿದಾಗ ಅಲ್ಲೇ ಇರುವ ಶ್ರುತಿಗೆ ಕೋಪ ಬಂದು, ಇಂಥ ವ್ಯಕ್ತಿನ ನಾನೆಲ್ಲೂ ಇದುವರೆಗೂ ನೋಡಲೇ ಇಲ್ಲ ಅಂತ ಹೇಳಿ ಮನೋಜನ ಬಗ್ಗೆ ಮಾತಾಡ್ತಾ ಇರ್ತಾರೆ. ಆಗ ರೋಹಿಣಿ, ಯಾಕೇನಾಯಿತು, ಎಂಥ ಕೆಟ್ಟ ಮನಸ್ಸು, ಅವ್ರೇನು ತಪ್ಪಾಗಿ ಕೇಳಿದ್ರು, ಮನೆ ಹಿರಿ ಮಗನಿಗೋಸ್ಕರ ಒಂದು ಮನೆ ಕಟ್ಸ್ಕೊಡಿ ಅಂತ ಕೇಳೋದು ತಪ್ಪಾ ಅಂತ ಕೇಳಿದಾಗ, ಹ್ಞೂ ಸರಿ, ಅದು ಸರಿನೇ ಕೇಳಿದ್ದು ಅಂತ ಶಾಂತಿ ಹೇಳ್ತಾ, ನನ್ನ ಮನೋಜ ಈಗ ದೊಡ್ಡ ಅಂಗಡಿನ ಓಪನ್ ಮಾಡ್ತಾ ಇದ್ದಾನೆ, ಒಂದು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗೋನು, ಕಟ್ಸ್ಕೊಡಿ ಅಂತ ಕೇಳೋದ್ರಲ್ಲಿ ತಪ್ಪೇನು ಅಂತ ಹೇಳಿ ಶಾಂತಿ ಹೇಳ್ತಾ ಇರ್ತಾಳೆ. ಆಗ ರಂಗನಾಥ್ ಅವರು, ಹೌದು ಕಣಪ್ಪ, ನನಗೆ ದುಡ್ಡು ಬಂದು ನಾನು ನಿನಗೆ ಹೊಸ ಮನೆ ಕಟ್ಸ್ಕೊಡೋ ಮಟ್ಟ ನೀನು ಹೊರಗಡೆನೇ ಮಲಗಬೇಕು, ಆಗ್ಬೋದಾ ಅಂತ ಕೇಳಿದಾಗ, ಅದೇಗಾಗುತ್ತಪ್ಪ, ಹೊರಗಡೆ ನೀವು ದುಡ್ಡು ಬಂದು ನಿಮ್ಗೆ ಮನೆ ಕಟ್ಸ್ಕೊಡೋ ಮಟ್ಟ ನನಗೆ ಹೊರಗಡೆ ಮಲಗೋಕೆ ಆಗಲ್ಲ ಅಂತ ಹೇಳಿ ಮನೋಜ ಹೇಳಿದಾಗ, ನೋಡಮ್ಮ ಇದೇ ಈ ಮನೆ ಸಮಸ್ಯೆ ಅಂತ ರಂಗನಾಥ್ ಅವರು ಲಕ್ಕಿ ಅವ್ರಿಗೆ ಹೇಳ್ತಾ ಇರ್ತಾರೆ. ನೋಡಮ್ಮ, ಇಂಥ ಮೊಮ್ಮಕ್ಕಳಿಗೆ ನೀನು ಮನೆ ಕಟ್ಸ್ಕೊಡೋದು ಎಷ್ಟು, ದುಡ್ಡು ಕೊಡೋದು ಎಷ್ಟು ಅಂತ ರಂಗನಾಥ್ ಅವರು ಹೇಳ್ತಾ ಇರ್ತಾರೆ. ಓ, ದುಡ್ಡಿಲ್ಲ ಅಂದರೆ ಮನೆ ಕಟ್ಟೋಕ್ಕಾಗಲ್ಲ ಏನಿಲ್ಲ, ನಡಿ ರೋಹಿಣಿ ಹೋಗೋಣ ಅಂತ ಹೇಳಿದಾಗ, ನೀನು ಹೋಗಪ್ಪ, ನೀ ಇಲ್ಲಿ ಸಮಸ್ಯೆ ಇರೋದು ನಿಂದಲ್ಲ, ನಿಜವಾದ ಸಮಸ್ಯೆ ಇರೋದು ಸೂರ್ಯ ಮೀನಂದು ಅಂತ ರಂಗನಾಥ್ ಅವರು ಹೇಳಿದಾಗ, ಇರಲಿ ಬಿಡಿ ಮಾವ, ನಮಗೇನು ಸಮಸ್ಯೆ ಇಲ್ಲ ಅಂತ ಮೀನಾ ಹೇಳ್ಕೊತಾ ಇರ್ತಾಳೆ. ಅದು ಹಾಗಲ್ಲ ಕಣಮ್ಮ, ನೀವು ಮಧ್ಯದಲ್ಲಿ ಮಾತಾಡಬೇಡಿ ಅಂತ ಅಜ್ಜಿ ಹೇಳಿಲ್ವಾ, ಅಮ್ಮ ದುಡ್ಡು ಕೊಡ್ತಾಳಂತೆ, ನಾನು ಕಟ್ಸ್ಕೊಡ್ತೀನಿ ಅಷ್ಟೇ ಅಂತ ಹೇಳಿದಾಗ ರವಿ, ಅಪ್ಪ ಬರೀ ರೂಮ್ ಇದ್ದರೆ ಚೆನ್ನಾಗಿರಲ್ಲ, ಒಂದು ಅಡುಗೆ ಮನೆ ಇರಬೇಕು ಅಂತ ಹೇಳಿದಾಗ, ಹ್ಞೂ ಬೇಬಿ, ಒಂದು ಟಾಯ್ಲೆಟು ಇದ್ದರೆ ಚೆನ್ನಾಗಿರುತ್ತೆ, ನಾನು ನಮ್ಮ ಅಪ್ಪಂಗೆ ಹೇಳ್ತೀನಿ ಟಾಯ್ಲೆಟ್ ಕಟ್ಸೋಕ್ಕೆ ಅಂತ ಹೇಳಿದಾಗ ಅಲ್ಲೇ ಇರುವ ಸೂರ್ಯ, ಓ ನಿಮ್ಮಪ್ಪ ಟಾಯ್ಲೆಟ್ ಮೇಸ್ತ್ರಿನಾ ಅಂತ ಹೇಳಿ ಕಿಂಡಲ್ ಮಾಡ್ತಾನೆ. ಆಗ ಶ್ರುತಿಗೆ ಕೋಪ ಬಂದು ಸೂರ್ಯಂಗೆ ಬೈತಾ ಇರ್ತಾಳೆ. ಈ ಕಡೆ ರಂಗನಾಥ್ ಅವರು, ನೋಡಮ್ಮ ಶ್ರುತಿ, ಅದೆಲ್ಲ ಚೆನ್ನಾಗಿರಲ್ಲ, ನಮ್ಮ ಮನೆ ಸಮಸ್ಯೆಗೆ ನಾನು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಲ್ಲಮ್ಮ ಅಂತ ಹೇಳಿ ರಂಗನಾಥ್ ಅವರು ಶ್ರುತಿಗೆ ಹೇಳ್ತಾರೆ. ಹಾಗಾದರೆ ದುಡ್ಡಿಗೋಸ್ಕರ ಏನು ಮಾಡ್ತೀರಾ ಅಂತ ಹೇಳಿ ಮನೋಜ ಕೇಳಿದಾಗ, ನಾನು ನನ್ನ ಪೆನ್ಷನ್ ಹಣದ ಮೇಲೆ ಸಾಲ ತೊಗೊತೀನಿ ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾರೆ. ಆಗ ಲಕ್ಕಿ, ಬೇಡಪ್ಪ ಸಾಲ ಮಾಡೋದು ಬೇಡ, ನಾನೇ ದುಡ್ಡು ಕೊಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಆಗ ಅಲ್ಲೇ ಇರೋ ಸೂರ್ಯ, ಯಾರು ಸಾಲ ಮಾಡೋದು ಬೇಡ, ಯಾರು ದುಡ್ಡು ಕೊಡೋದು ಬೇಡ, ಏ ಪೆಂಗ ಕೊಡೋ ದುಡ್ಡು ಅಂತ ಹೇಳಿದಾಗ ಯಾವ ದುಡ್ಡು ಅಂತ ಹೇಳಿ ಮನೋಜ ಕೇಳ್ತಾನೆ. ಅದೇ ಕಣೋ ಅಪ್ಪನ 27 ಲಕ್ಷ ಅಂತ ಹೇಳಿದಾಗ ಬಂದಿದೆ ಅಲ್ವಾ ಕೊಡು ಅಂತ ಹೇಳಿದಾಗ ಮನೋಜ್ ಹಾಗೂ ರೋಹಿಣಿಗೆ ಶಾಕ್ ಆಗುತ್ತೆ. ಓ, ಆ ದುಡ್ಡು ಬಂತ ಅಂತ ಕೇಳಿದಾಗ ಆ ದುಡ್ಡಲ್ಲಪ್ಪ, ದುಡ್ಡು ಆದಾದ್ರೆ ಯಾವುದಾದ್ರೇನು ಕೊಡು ಅಂತ ಹೇಳಿ ಸೂರ್ಯ ಜೋರು ಮಾಡ್ತಾನೆ. ಆಗ ಶಾಂತಿ, ಅದೇಗಾಗುತ್ತೋ ಅದು ರೋಹಿಣಿಯವರಪ್ಪ ಮನೋಜ ಬಿಸ್ನೆಸ್ ಮಾಡೋಕ್ಕಂತ ಕೊಟ್ಟಿರೋ ದುಡ್ಡು, ಅದನ್ನು ನಾನು ಕೊಡೋಕ್ಕೆ ಬಿಡಲ್ಲ, ಬೇಕಾದರೆ ಆ ದುಡ್ಡನ್ನ ಎತ್ಕೊಂಡು ಹೋದ್ಲಲ್ಲ ಆ ಹುಡುಗಿ ಬಂದು ದುಡ್ಡು ಕೊಟ್ಟರೆ ನಾನೇ ಅದನ್ನ ಇಸ್ಕೊಡ್ತೀನಿ ಅಂತ ಹೇಳಿ ಶಾಂತಿ ಹೇಳ್ತಾರೆ. ಆಗ ರವಿ ಆ ದುಡ್ಡು ಬಂದಂಗೆ ಇವ್ರು ನಮ್ಗೆ ಕೊಟ್ಟಂಗೆ ಅಂತ ಹೇಳಿ ಮನೋಜನ್ನ ನೋಡ್ತಾ ಹೇಳ್ತಾ ಇರ್ತಾನೆ. ಆಗ ಲಕ್ಕಿ, ಹಾಗಿದ್ರೆ ಈ ಸಮಸ್ಯೆ ಮುಗಿಯೋವರೆಗೂ ನಾ ಹೇಳ್ದಂಗೆ ಕೇಳಿ ಅಂತ ಹೇಳಿ ಹೇಳೋಕ್ಕೆ ಶುರು ಮಾಡ್ತಾರೆ. ನೋಡಿ, ಮೂರು ಜೋಡಿಗಳು ವಾರ್ ಮಾಡೋದು ಬಿಟ್ಟು ವಾರ ವಾರಕ್ಕೆ ಒಬ್ಬೊಬ್ಬರು ಬದಲಾಗಿ ಅಂತ ಹೇಳಿದಾಗ ಅರ್ಥ ಆಗಲಿಲ್ಲ ಅಂತ ಹೇಳ್ತಾರೆ. ಅರ್ಥ ಆಗಲಿಲ್ವಾ, ಒಂದೊಂದು ವಾರ ಒಂದೊಂದು ಜೋಡಿ ಹೊರಗಡೆ ಮಲಗಿ ಅಂತ ಹೇಳಿ ಲಕ್ಕಿ ಹೇಳ್ತಾ ಇರುವಾಗ ಆಗಲ್ಲ ಅಂತ ಹೇಳಿ ಮನೋಜ ಹೇಳ್ತಾನೆ. ನೋಡಿ ಆಗ ಶಾಂತಿ, ಇವರಿಬ್ಬರು ದೊಡ್ಡ ಮನೆಯಿಂದ ಬಂದಿರೋ ಸೊಸೆಯರು ಅಂತ ಹೇಳಿದಾಗ ನೀನು ದೊಡ್ಡ ಮನೆಗಿಷ್ಟು ಬೆಂಕಿ ಹಾಕ, ನಾ ಹೇಳ್ದಂಗೆ ಕೇಳಿ, ಇದು ನನ್ನ ಆರ್ಡ್ರು, ವಾರ ವಾರ ಒಬ್ಬೊಬ್ಬ ಜೋಡಿ ಹೊರಗಡೆ ಮಲಗಬೇಕು ಅಂತ ಹೇಳಿದಾಗ ಮನೋಜ ಆಗಲ್ಲ ನಮಗೆ ಅಂತ ಹೇಳ್ತಾನೆ. ಆದರೆ ಶ್ರುತಿ, ನಾವು ಅಡ್ಜಸ್ಟ್ ಮಾಡ್ಕೋತೀವಿ ಮಾವ ಅಂತ ಹೇಳ್ತಾಳೆ. ರೋಹಿಣಿ ಮನೋಜ ನೀವಿಬ್ಬರು ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು, ಇವತ್ತಿಂದನೇ ಇವರಿಬ್ಬರು ನಿಮ್ಮ ರೂಮಲ್ಲಿ ಮಲಗ್ತಾರೆ, ಇದು ನನ್ನ ಆರ್ಡ್ರ್, ಇದು ಏನಾದರೂ ಬದಲಾದರೆ ನಾಳೆ ನಿಮಗೆಲ್ಲ ಬರೋದು ಬದಲಾಗೇ ಬರುತ್ತೆ ಅಂತ ಹೇಳಿ ಲಕ್ಕಿ ಹೇಳ್ತಾರೆ. ಈ ಕಡೆ ಅಡುಗೆ ಮನೆಯಲ್ಲಿ ಮೀನಾ ಟೀ ಮಾಡ್ತಾ ಇರ್ತಾಳೆ. ಆಗ ಅಲ್ಲಿಗೆ ಬಂದಂಥ ಲಕ್ಕಿ, ಏನು ಮಾಡ್ತಾ ಇದ್ದೀಯಾ, ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀಯಾ ಅಂತ ಕೇಳಿದಾಗ ಟೊಮೆಟೊ ಬಾತ್ ಅಜ್ಜಿ ಅಂತ ಹೇಳ್ತಾ ಇರ್ತಾಳೆ. ನೀ ಈ ಕಡೆ ಬಾ, ನಾನು ಟೀ ಮಾಡ್ತೀನಿ ಅಂತ ಹೇಳಿ ಮೀನನ್ನ ಈ ಕಡೆ ಕೂರಿಸ್ತಾಳೆ ಲಕ್ಕಿ. ನೋಡು ಮೀನಾ, ನೀನೇನು ಮಾತಾಡದೆ ಎಲ್ಲ ಸಹಿಸ್ಕೊಂಡು ಹೋಗ್ತಾ ಇರೋದಕ್ಕೆ ಅವಳು ಈ ರೀತಿ ಮಾಡ್ತಾ ಇರೋದು, ಈ ಕೆಲಸ ಎಲ್ಲ ನೀನೇ ಮಾಡಬೇಕೇನೆ ಅಂತ ಕೇಳಿದಾಗ ಪರವಾಗಿಲ್ಲ ಅಜ್ಜಿ, ನನಗೆಲ್ಲ ಇದು ರೂಢಿದೆ, ನನಗೇನಿದು ಅಜ್ಜಿ ಎಲ್ಲ ಅಂತ ಹೇಳಿದಾಗ ನೋಡ್ಕಣೆ ಇನ್ನೂ ಇಬ್ಬರು ಸ್ವಸ್ಥೇರಿದಾರಲ್ಲ ಅಂತ ಹೇಳಿದಾಗ ಅಜ್ಜಿ ಅವರೆಲ್ಲ ದೊಡ್ಡ ಮನೆಯಿಂದ ಬಂದವರು, ಅವ್ರಿಗೆ ಇದೆಲ್ಲ ಅಭ್ಯಾಸ ಇರಲ್ವಲ್ಲ ಅಂತ ಹೇಳಿ ಮೀನಾ ಹೇಳ್ತಾ ಇರ್ತಾಳೆ. ಅಜ್ಜಿ ಇದೆಲ್ಲ ಸರಿ, ಈ ರೂಮ್ ವಿಷಯದಲ್ಲಿ ಹೀಗೆ ಮಾಡಬೇಕಾ ಅಂತ ಕೇಳಿದಾಗ ಏನು ಕಣೆ ಅಜ್ಜಿ, ಪಾಪ ಅವ್ರಿಗೆಲ್ಲ ಇದೆಲ್ಲ ಅಭ್ಯಾಸ ಇರಲ್ಲ, ಅವ್ರ ರೂಮಲ್ಲೇ ಮಲಗಲಿ, ನಾವು ಹೊರಗಡೆ ಮಲಗ್ತೀವಿ ಅಂತ ಹೇಳಿದಾಗ ನೋಡಿ ನೀ ನಾನು ಹೇಳ್ದಷ್ಟು ಕೇಳು, ಮದುವೆ ಆದಮೇಲೆ ನಮ್ಮ ಸೂರ್ಯನಿಗೆ ತುಂಬ ಜವಾಬ್ದಾರಿ ಬಂದಿದೆ, ಅವನು ಮೊದಲು ಹೀಗೆಲ್ಲ ಇರಲಿಲ್ಲ, ನೀನು ಇದನ್ನೆಲ್ಲ ಬಿಟ್ಟು ಆದಷ್ಟು ಬೇಗ ನನಗೊಂದು ಮೊಮ್ಮಗನ್ನ ಕೊಡೋದನ್ನ ನೋಡು, ಒಂದು ಮಗು ಆದಮೇಲೆ ಕಣೆ ಗಂಡ ಹೆಂಡತಿ ನಡುವೆ ಪ್ರೀತಿ ಹೆಚ್ಚಾಗೋದು ಅಂತ ಹೇಳಿ ಮೀನಾಗೆ ಬುದ್ಧಿ ಹೇಳ್ತಾ ಇರ್ತಾಳೆ ಲಕ್ಕಿ. ಇಲ್ಲಿಗೆ ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆನ comment ಥ್ರೂ ತಿಳಿಸಿ. Thank you.